Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ನಾನು ಬೆಳಗ್ಗೆಯಿಂದ ವ್ಲಾಗ್ ಮಾಡೋಣ ಅಂದ್ಕೊಂಡ್ರೆ ಪ್ರಮೋದ್ ಅವರು ವರ್ಕಲ್ಲಿದ್ದರು ಆ್ಯಂಡ್ ಅವ್ರ ಫ್ರೆಂಡ್ಸ್ಗಳೆಲ್ಲ ಬಂದು ಇಲ್ಲೇ ವರ್ಕ್ ಮಾಡ್ತಾಯಿದ್ರು. ಸೊ ನಾನು ವೀಡಿಯೋ ಮಾಡಿದ್ರೆ ಇದೆಲ್ಲ ಚೆನ್ನಾಗಿರಲ್ಲ ಅಂದ್ಬಿಟ್ಟು ನಾನು ವೀಡಿಯೋ ಏನು ಮಾಡೋಕ್ಕೆ ಹೋಗಲಿಲ್ಲ. ಸೊ ಅವರೆಲ್ಲ ವರ್ಕ್ ಮುಗಿಸ್ಕೊಂಡು ಹೊರಡಲಿ, ಆಮೇಲೆ ನಾನು ಫ್ರೆಶ್ ಅಪ್ ಆಗಿ ಮಾಡೋಣ ಅಂದ್ಬಿಟ್ಟು ಮಾಡಿರಲಿಲ್ಲ. ಮತ್ತು ಅಡುಗೆ ಎಲ್ಲ ಮಾಡಬೇಕಿತ್ತು. ಅದರಿಂದ ನಾನೇನೆ ಮುದ್ದೆ, ಅನ್ನ, ಸಾರು ಎಲ್ಲ ಮಾಡಿದ್ದೆ ಗೈಸ್. ಇವತ್ತು ತುಂಬ ಚೆನ್ನಾಗಾಗಿತ್ತು ಮುದ್ದೆ. ಇವತ್ತು ಚಿನ್ನಿ ಮುದ್ದೆ ಚೆನ್ನಾಯ್ತಾ? ಸಾಫ್ಟಾಗಿತ್ತಲ್ಲ ಇವತ್ತು? ತುಂಬ ಚೆನ್ನಾಗಿ ಬಂದಿತ್ತು ಗೈಸ್. ನನಗೆ ಭಯ, ಈಗ ಒಂದು ಮುದ್ದೆ ಎರಡು ಮುದ್ದೆ ಅಂದರೆ ನಾನು ಮಾಡಿಬಿಡ್ತೀನಿ, ಮೂರು ನಾಲ್ಕು ಮುದ್ದೆ ಆದರೆ ನನಗೆ ಮಾಡೋಕ್ಕೆ ಬರಲ್ಲ. ಸೊ ಇದು ಏನು ಮಾಡೋದು, ನಾಲ್ಕು ಮುದ್ದೆ ಮಾಡ್ಬೇಕು ನಾನು, ಆಗುತ್ತಾ ನನ್ನ ಕೈಲಿ ಅಂದ್ಬಿಟ್ಟು ಜಸ್ಟ್ ನಾನು ಎರಡು ಮುದ್ದೆಗೆ ಏನು ನೀರು ಹಾಕ್ತೀನಿ ಅದ್ರ ಡಬಲ್ ಹಾಕ್ಕೊಂಡು ಸೊ ಇವತ್ತು ಮುದ್ದೆ ಮಾಡಿದೆ. ನಿಜವಾಗ್ಲೂ ಎಷ್ಟು ಸಕ್ಕತ್ತಾಗಿ ಬಂದಿದ್ದು ಗೊತ್ತಾ ಗೈಸ್. ನಮ್ಮಮ್ಮನೂ ಡ್ರೈ ಮುದ್ದೆನ ಮಾಡಲ್ಲ, ಅವರು ಅನ್ನ ಹಾಕಿ ಮಾಡಿದ್ರೇ ಮಾತ್ರ ಮಾಡೋಕ್ಕೆ ಬರೋದು. ಸೊ ನನಗೆ ಅನ್ನ ಹಾಕೆಲ್ಲ ಮಾಡೋಕ್ಕೆ ಬರಲ್ಲ, ಡ್ರೈ ಮುದ್ದೆ ಮಾಡ್ತೀನಿ. ನಮ್ಮ ಮಮ್ಮಿ ಡ್ರೈ ಮುದ್ದೆ ಮಾಡು ಅಂದರೆ ಗಂಟು ಮಾಡಿಬಿಡ್ತಾರೆ ನಮ್ಮ ಮಮ್ಮಿ, ನಮ್ಮ ದೊಡ್ಡಮ್ಮ ಎಲ್ಲ. ನಾನು ನಮ್ಮ ಅಕ್ಕ ಡ್ರೈ ಮುದ್ದೆನ ಚೆನ್ನಾಗಿ ಮಾಡ್ತೀವಿ. ಸೊ ಮಾಡಿದೆ. ಸದ್ಯ ಸಾಂಬಾರು ಮುದ್ದೆ ಎಲ್ಲ ಇವತ್ತು ಕರೆಕ್ಟಾಗಿ ಆಗಿತ್ತು. ಇವಾಗೆಲ್ಲ ಮುಗಿದು ನಾನು ವಾರ್ಡ್ರೋಫ್ನ ಇವತ್ತು ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಮೈಂಡಲ್ಲಿ ಫಿಕ್ಸ್ ಆಗಿದ್ದೀನಿ. Because ಅದು ನೀಟಾಗಿ ಕ್ಲೀನ್ ಮಾಡಬೇಕು. ಏನಕ್ಕಂದರೆ ನಾನು ಗೋಲ್ಡ್ಗಳನ್ನ ಅಲ್ಲಲ್ಲೇ ಬಿಸಾಕಿದ್ದೀನಿ. ತುಂಬ ತುಂಬ ಕೇರ್ಲೆಸ್ ಗೈಸ್. ನನಗೆ ಇದರಿಂದನೇ ಎಷ್ಟು ಗೋಲ್ಡ್ಗಳನ್ನ ಕಳ್ಕೊಳ್ಳೋದು. ಇವತ್ತು ಅದನ್ನು ನಿಧಾನವಾಗೆಲ್ಲ ತೆಗೆದಾಕಿ ನೀಟಾಗಿ ವಾರ್ಡ್ರೋಫ್ನ ಕ್ಲೀನ್ ಮಾಡಿಕೊಂಡ್ರೆ ಒಂದು ಕೆಲಸ ಮುಗ್ದಂಗೆ ಆಗುತ್ತೆ. ಪ್ರಮೋದ್ ಅವ್ರದ್ದೇನು ಜಾಸ್ತಿ ಟೈಮ್ ಹಿಡಿಯಲ್ಲ ಕಬೋರ್ಡ್ ಕ್ಲೀನ್ ಮಾಡೋದು, ಜಸ್ಟ್ ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸಲ್ಲಿ ಮುಗಿಯುತ್ತೆ. ಬಟ್ ನನ್ನದೇ ತುಂಬ ಲೇಟ್ ಆಗುತ್ತೆ. ಅದಕ್ಕೆ ಇವಾಗ ಏಳು ಗಂಟೆಯಿಂದ ವ್ಲಾಗ್ ಶುರು ಮಾಡಿದ್ದೀನಲ್ವ. ಪಾಪು ಇನ್ನೂ ಮಲಗಿದ್ದಾನೆ, ಪಾಪ ಎದ್ದು ಬಂದ. ನಮ್ಮಮ್ಮ ಏನು ಮಾಡ್ತಾಯಿತಿ ಅಂತ ನೋಡ್ಕೊಂಡೋಗಿ ಮತ್ತೆ ಮಲಗಿದ್ದಾನೆ. ನಾನೇನಾದರೂ ಸ್ನಾನ ಮಾಡ್ತಾಯಿದ್ದೀನಿ, ಫ್ರೆಶ್ ಅಪ್ ಆಗೋಕ್ಕೆ ಹೋಗಿದ್ದೀನಿ ಅಂತ ಗೊತ್ತಾಗಿದ್ದರೆ ಮಾತ್ರ ಖಂಡಿತ ಅವ್ನು ಬಿಡ್ತಿರ್ಲಿಲ್ಲ, ಬಂದ್ಬಿಡ್ತಾಯಿದ್ದ. ನೋಡಿದ್ದಾನೆ, ಆಮೇಲಿದೆ ಹೋಗು ಅಂದಿದ್ದಾರೆ. ಹೋಗಿ ಮತ್ತೆ ಪಾಪ ಅವಳೆ ಮಗು ಥರ ಮಲಗಿದ್ದಾನೆ ಗೈಸ್ ಅವನು. ಆ್ಯಂಡ್ ಇನ್ನೊಂದೇನೆಂದರೆ, ನಾನು ಹೇಳ್ತಾ ಇರ್ತೀನಿ ಪ್ರಮೋದ್ ಅವ್ರಿಗೆ, ನನಗೆ ಆಗ್ತಾಯಿಲ್ಲ ಆಗ್ತಾಯಿಲ್ಲ ಅಂತ ಹೇಳ್ತಾ ಇರ್ತೀನಿ. ಏನೂ ಆಗ್ತಾಯಿಲ್ಲ ಅಂದರೂ ನೀನು ಮಿನಿಮಮ್ ಅಂದರೂ ಒಂದು ಮಂತ್ ನೀನು ತಡಿಲೇಬೇಕು ಚಿನ್ನಿ, ಏನೂ ಮಾಡೋಕ್ಕಾಗಲ್ಲ. ಅಪ್ಪು ಏಯ್ಟ್ ಮಂತ್ಸಿಗೆ ಪ್ರೀಮೆಚ್ಯೂರ್ ಬೇಬಿ ಆಗಿರೋದು. ಸೊ ಇದರಲ್ಲಿ ನೀನು ಒನ್ ಮಂತ್ ನೀನು ತಡಿಲೇಬೇಕು ಅಂತಿದ್ರು. ಈ ಪ್ರೆಗ್ನೆನ್ಸಿ ಫಸ್ಟ್ ಪ್ರೆಗ್ನೆನ್ಸಿ ಹೋಲಿಸ್ಕೊಂಡ್ರೆ ಇಷ್ಟು ಒಳಗಡೆ ಆಲ್ರೆಡಿ ಅಪ್ಪು ಹುಟ್ಟಿದ್ದ ಅಲ್ವಾ ಪಮ್ಮಿ? ಅಪ್ಪು ಹುಟ್ಟಿದಲ್ಲ, ಒನ್ ಮಂತ್ ಒನ್ ವೀಕ್ ಅಂದರೆ ಹುಟ್ಟಿದ್ದ ಅಪ್ಪು. ಆಲ್ರೆಡಿ ಹುಟ್ಟಿ ನಾವು ಕೈಯಲ್ಲಿ ಇಟ್ಕೊಂಡಿದ್ವಿ ಅವನ್ನ. ನಿನ್ನೆ ಎಲ್ಲ ಫುಲ್ಲು ಡಿಸ್ಕಷನ್ನು, ಯಾವ ಪಾಪು ಆಗುತ್ತೆ, ಯಾವ ಪಾಪು ಬೇಕು ಅಂತ. ಎಲ್ಲರೂ ಗರ್ಲ್ ಬೇಬಿ ಗರ್ಲ್ ಬೇಬಿ ಅಂದರು. ಆಮೇಲೆ ನಮ್ಮ ಗಜಿ ಮಾಮ ಬಂದ್ರಲ್ಲ, ಅವರು ಅಷ್ಟೇ, ಯಾವ್ದು ಬೇಕು ಅಂದಿದ್ದಕ್ಕೆ ಗರ್ಲ್ ಬೇಬಿ ಅಂದರು. ನಿಮಗೆ ಗರ್ಲ್ ಬೇಬಿ ಇಷ್ಟ ಇಲ್ವಲ್ಲ ಮಾಮ ಅಂತ ನಾನಂದೆ. ಅಯ್ಯೋ, ಈ ಗಂಡುಗಳು ನೋಡಿ ನೋಡಿ ನನಗೆ ಸಾಕಾಗ್ಬಿಟ್ಟೈತೆ, ಅದಕ್ಕೆ ಹೆಣ್ಣು ಬೇಕು ಅಂತ ಅಂದರು. ಆಮೇಲೆ ಸರಿ ಆಯಿತು ಓಕೆ, ಯಾವ್ದು ಆಗುತ್ತೆ ಅಂತ ಕೇಳಿದ್ರೆ ನಿನ್ನ ಗಂಡ ಆಗೋದು ಅಂದ್ಬಿಟ್ರು ಗೈಸ್. ನಂಗೆ ಒಂಥರ ಆಗೋಯ್ತು. ಬಟ್ ಎಲ್ಲರೂ ವೆಯ್ಟ್ ಮಾಡ್ತಾ ಇರೋದು ನಮ್ಮ ಫ್ಯಾಮಿಲೀಲಿ ಗರ್ಲ್ ಬೇಬಿಗೇ. ನಮ್ಮ ಅಕ್ಕ ನಮ್ಮ ಮಮ್ಮಿ ಎಲ್ಲ ಇನ್ನೊಂದು ಗಂಡ ಆದರೆ ಆಪ್ರೇಷನ್ ಮಾಡಿಸ್ಕೋಬೇಡ, ಇನ್ನೊಂದು ಹೆಣ್ಮಗು ಆಗಲಿ ಅಂತ. ಇದು ಹೆಣ್ಮಗು ಆಗಿಬಿಟ್ರೆ ಓಕೆ ಫೈನ್, ಆಪ್ರೇಷನ್ ಮಾಡಿಸ್ಕೊ ಅನ್ನೋ ಥರನೇ ಇದ್ದಾರೆ. ಸೊ ಗೊತ್ತಿಲ್ಲ ಏನಾಗುತ್ತೋ, ಎಲ್ಲ ಫುಲ್ ಟೋಟಲಿ ಕನ್ಫ್ಯೂಷನ್ ಆಗಿದ್ದೀವಿ. ಆ್ಯಂಡ್ ಇನ್ನೊಂದು ನಮ್ಮ ಅಕ್ಕ ಹೇಳ್ತಾಯಿದ್ಲು, ಈ ತಿಂಗಳು ನೀನು ಬಸ್ರಿ, ಮುಂದಿನ ತಿಂಗಳು ಬಾಂಟಿಯಾಗಿ ಹೋಗ್ತೀಯಾ ಅಂತ ಹೇಳ್ತಾ ಇದ್ಲು. ನಮ್ಮ ದೊಡ್ಡಮ್ಮ ಈ ವರ್ಷ ಬಸ್ರಿ, ಮುಂದಿನ ವರ್ಷ ಬಾಂಟಿಯಾಗಿ ಹೋಗ್ತೀಯಾ ಅಂತ ನಮ್ಮ ದೊಡ್ಡಮ್ಮ. ಒಂಥರ ಚೆನ್ನಾಗಿತ್ತು. ಎಲ್ಲರೂ ಹೋಗಬೇಡ ಹೋಗಬೇಡ ಇರು, ಇವತ್ತು ರಜಾ ಹಾಕ್ಸು ಸ್ಕೂಲ್ಗೆ, ಏನಾಗಲ್ಲ ಅಂದರು. ಬಟ್ ಪ್ರಮೋದ್ ಅವ್ರಿಗೆ ಪ್ರಾಜೆಕ್ಟ್ ಡೆಲಿವರಿ ಇರೋ ಕಾರಣ ನಾವು ಉಳ್ಕೊಳ್ಳೋಕ್ಕಾಗಲಿಲ್ಲ. ಅವ್ರಿಗೆ ವರ್ಕ್ ಲೋಡ್ ಜಾಸ್ತಿ ಇದೆ, ಅದಕ್ಕೆ ಇನ್ನು ಉಳ್ಕೊಂಡ್ರೆ ಇವ್ರ ವರ್ಕ್ ನನ್ನಿಂದ ಹಾಳಾಗುತ್ತೆ ಅಂದ್ಬಿಟ್ಟು ಸೊ ನಾವು ಬಂದ್ಬಿಟ್ವಿ. ಅಪ್ಪು ಅಂತೂ ಸ್ಕೂಲ್ಗೆ ಹೋಗೋಕೆ ರೆಡಿನೇ ಇಲ್ಲ, ಫುಲ್ ಅಳ್ತಾ ಇದ್ದಾನೆ. ಇನ್ನೂ ಅವನು ಊರಲ್ಲಿ ನಮ್ಮ ಯಶು ಸೋನು ಜೊತೆ ಆಟ ಆಡೋ ಮಂಕಲ್ಲೇ ಅವ್ನು ಬಂದ್ಬಿಟ್ಟಿದ್ದಾನೆ. ಅವನು ಹೋಗೋಕ್ಕೆ ರೆಡಿ ಇರಲಿಲ್ಲ ಅವನು. ಅದಕ್ಕೆ ಹೆಂಗೋ ಸಮಾಧಾನ ಮಾಡಿ ಸ್ಕೂಲಿಗೆ ಕಳಿಸಿದ್ದಾಯಿತು. ಇವಾಗ ಬಂದು ಚೆನ್ನಾಗಿ ನಿದ್ದೆ ಮಾಡ್ತಾ ಇದ್ದಾನೆ, ಇವಾಗ ಆರಾಮಾಗ್ತಾನೆ. ಇವಾಗ ಪ್ರಮೋದ್ ಅವ್ರು ವರ್ಕ್ ಮಾಡಲಿ, ನಾನು ಕಬೋರ್ಡ್ನ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಮಾಡ್ಲಾ ಚಿನ್ನಿ?
ನಾಳೆ ಮಾಡು.
ಹಿಂಗೆ ಮಾಡಲಾ? ಏ ಬಿಡು, ಇವತ್ತು ಮಾಡ್ಬೇಡ, ನಾಳೆ ಬೇಡ, ಯಾಕಂದರೆ ಇವತ್ತು ತುಂಬ ಕೆಲಸ ಮಾಡಿಬಿಟ್ಟಿದ್ದೀನಿ, ಅದಕ್ಕೋಸ್ಕರ ಹಂಗಂತ ಹೇಳ್ತಾ ಇದ್ದಾರೆ. ಸೊ ಅನ್ನ ಅನ್ನ ಸಾಂಬಾರಿದೆ, ಮತ್ತು ಬೆಳಗ್ಗೆ ರೈಸ್ ಬಾತ್ ಮಾಡಿದರು ಪ್ರಮೋದ್ ಅವರು, ಅದರಿಂದ ಅದನ್ನು ಬಿಸಿ ಮಾಡಿ ಒಂದು ಸ್ವಲ್ಪ ರೈಸ್ ಇದೆ, ಅದು ಇದು ಮ್ಯಾನೇಜ್ ಆಗುತ್ತೆ. ನೋಡೋಣ ಬಿಸಿ ಏನಾಗುತ್ತೆ ಅಂದರೆ ಇವ್ರು ಕ್ಲೀನ್ ಮಾಡಬೇಡ ಅಂತಿದ್ದಾರೆ. ಆ್ಯಂಡ್ ತುಂಬ ಜನ ಆರ್ಡ್ರ್ ಮಾಡಿರೋರ್ದು ನಾನು ಪಾರ್ಸಲ್ ಕಳಿಸಿರ್ಲಿಲ್ಲ ಗೈಸ್. ನಿಜವಾಗ್ಲೂ ನನಗೆ ಬೇಜಾರಾಗ್ತಾಯಿದೆ, ಛೇ ಅವರು ಏನು ಕೇಳಲಿಲ್ವಲ್ಲ ಅಂತ. Because ಅವರು ನನ್ನ ವ್ಲಾಗ್ಸ್ನ ನೋಡ್ತಾರೆ, ನನ್ನ ವ್ಲಾಗ್ಸ್ ನೋಡಿ ಅರ್ಥ ಮಾಡಿಕೊಂಡು ನನ್ನ ನನ್ನ ಏನು ಕೇಳಿಲ್ಲ ಅವರು. ಬಟ್ ಅವ್ರದ್ದೆಲ್ಲ ಇವಾಗ ಪಾರ್ಸಲೆಲ್ಲ ಡಿಸ್ಪ್ಯಾಚ್ ಮಾಡಿದ್ದೀನಿ. ಸದ್ಯಕ್ಕೆ ಡೆಲಿವರಿ ಆಗೋವರೆಗೂ ಜಾಸ್ತಿ ರಿಸ್ಕ್ ತೊಗೊಳೋದು ಬೇಡ, ಆರ್ಡರ್ಸ್ ತೊಗೊಳೋದು ಬೇಡ ಅಂದ್ಬಿಟ್ಟು ನಾನೇ ಸ್ವಲ್ಪ ಪೋಸ್ಟ್ ಎಲ್ಲ ಹಾಕೋದನ್ನ ಕಡಿಮೆ ಮಾಡ್ತಾಯಿದ್ದೀನಿ. ಸೊ ಹೆಂಗಿದ್ರು ಆಲ್ಮೋಸ್ಟು ಟ್ವೆಂಟಿ ಕೆ ಮೇಲಿದೆಲ್ಲ, ಟ್ವೆಂಟಿ ಕೆ ಮೇಲಿದೆ ಅಲ್ಲ ನನ್ನ ಅಕೌಂಟು, ಟ್ವೆಂಟಿ ಕೆ ಮೇಲಿದೆ. ಸೊ ಲೈಟಾಗಿ ಒಂದೊಂದು ಪೋಸ್ಟ್ ಹಾಕೋಣ, ಆರ್ಡರ್ಸ್ನ ತೊಗೊಳೋದು ಬೇಡ ಅಂದ್ಬಿಟ್ಟು ಡಿಸೈಡ್ ಆಗಿದ್ದೀವಿ. ಡೆಲಿವರಿ ಆದಮೇಲೆ ಹೊರ್ಗಡೆಯಿಂದೆಲ್ಲ ಸ್ಯಾರೀಸ್ನ ತರಿಸಿ ಚೆನ್ನಾಗಿ ಮಾಡೋಣ, ತುಂಬ ಒಂದು ಸ್ವಲ್ಪ ದೊಡ್ಡ ಮಟ್ಟದಲ್ಲೇ ಮಾಡೋಣ. ಸದ್ಯಕ್ಕೆ ಇವಾಗ ರಿಸ್ಕ್ ತೊಗೊಂಡು ನನಗೆ ಎಫೆಕ್ಟ್ ಆಗೋದು ಬೇಡ, ಒಂದು ಮಾಡೋಕ್ಕೋಗಿ ಇನ್ನೊಂದು ಆಗ್ಬಿಡುತ್ತೆ. ಇವಾಗಲೇ ನಾನು ಮೂಮೆಂಟೇ ತಡೀತಾ ಇಲ್ಲ. ನಾನು ಅಪ್ಪುದ್ರಲ್ಲಿ ನಂಗೆ ಇಷ್ಟು ಮೂಮೆಂಟು ಗೊತ್ತಾಗ್ತಿರ್ಲಿಲ್ಲ, ಏನೂ ಗೊತ್ತಾಗ್ತಿರ್ಲಿಲ್ಲ. ಎಲ್ಲ ಪ್ರೆಗ್ನೆನ್ಸಿಲೂ ಅಷ್ಟೇ ಕಮೆಂಟ್ ಮಾಡಿದರು ಯಾರೋ, ಫಸ್ಟ್ ಪ್ರೆಗ್ನೆನ್ಸಿ ಮೂಮೆಂಟ್ ಹೆಂಗಿತ್ತು, ಸೆಕೆಂಡ್ ಪ್ರೆಗ್ನೆನ್ಸಿ ಮೂಮೆಂಟ್ ಹೆಂಗಿತ್ತು ಅಂತ. ಫಸ್ಟ್ ಪ್ರೆಗ್ನೆನ್ಸಿಲಿ ಆಲ್ಮೋಸ್ಟ್ ಎಲ್ಲರಿಗೂ ಜಾಸ್ತಿ ಮೂಮೆಂಟ್ಸ್ ಗೊತ್ತಾಗಲ್ಲ. ಸೆಕೆಂಡ್ ಬೇಬಿಲಿ ಜಾಸ್ತಿ ಮೂಮೆಂಟ್ಸ್ ಏನು ಗೊತ್ತಾಗುತ್ತೆ ಅಂದರೆ, ನಮ್ಮ ಗರ್ಭಕೋಶದಲ್ಲಿ ಆಲ್ರೆಡಿ ಒಂದು ಮಗು ಜನನ ಆಗಿರುತ್ತೆ. ಸೊ ಇನ್ನೊಂದು ಮಗು ಆಗ್ತಿರೋದ್ರಿಂದ ಆಲ್ಮೋಸ್ಟ್ ಪ್ರಿಪೇರ್ ಆಗಿರುತ್ತೆ ಅದು, ಅದಕ್ಕೋಸ್ಕರ ಅದು ಮೂಮೆಂಟ್ ಜಾಸ್ತಿನೇ ಆಗುತ್ತೆ. ಮತ್ತು ಫಸ್ಟ್ ಪ್ರೆಗ್ನೆನ್ಸಿನಲ್ಲಿ ನನಗೆ ಫೋರ್ ಆ್ಯಂಡ್ ಹಾಫ್ ಮಂತ್ ಆದಮೇಲೆ ನನಗೆ ಮೂಮೆಂಟ್ ಗೊತ್ತಾಗಿದ್ದು. ಈ ಪ್ರೆಗ್ನೆನ್ಸಿನಲ್ಲಿ ನನಗೆ ತ್ರೀ ಮಂತ್ಸಿಂದಲೇ ನನಗೆ ಮೂಮೆಂಟ್ಸ್ ಚೆನ್ನಾಗೇ ಗೊತ್ತಾಯಿತು. ಆ್ಯಂಡ್ ಫೈವ್ ಮಂತ್ಸ್ಗೆಲ್ಲ ನನಗೆ ಹೆವಿ ಮೂಮೆಂಟು. ಇವಾಗಂತೂ ಶೇಪ್ ಶೇಪೇ ಕಾಣುತ್ತೆ, ಆ ರೀತಿ ಎಲ್ಲ ಮೂಮೆಂಟ್ ಆಗ್ತಾಯಿದೆ. ನನಗೆ ಇವಾಗ ಅನ್ನಿಸ್ತಾ ಇದೆ, ಅಯ್ಯೋ ಡಾಕ್ಟರ್ ಹೆಂಗಿದ್ರು ಸ್ಕ್ಯಾನಿಂಗ್ ಬರೀತಾಯಿದ್ರು, ಮಾಡಿಸ್ಬಿಡ್ಬೇಕಿತ್ತೇನೋ. ಲಾಸ್ಟು ಸ್ಕ್ಯಾನಿಂಗಲ್ಲಿ ಅವರು ಸೆವೆನ್ ಮಂತ್ ಸ್ಕ್ಯಾನಿಂಗಲ್ಲಿ ಬೇಬಿ ವೆಯ್ಟ್ ಕಡಿಮೆ ಇದೆ ಅಂತ ಹೇಳಿದ್ರಲ್ಲ, ಅದು ಬೇರೆ ಭಯ ಇತ್ತು ನನಗೆ. ಆಲ್ಮೋಸ್ಟ್ ಎಲ್ಲರಿಗೂ ಜಾಸ್ತಿ ಇದೆ, ನನಗೆ ಮಾತ್ರ ಇಷ್ಟು ತೀರಾ ಕಡಿಮೆ ಇದೆಯಲ್ಲ. ನಾನು ಕೇಳಿದವ್ರದ್ದೆಲ್ಲ ಆಲ್ಮೋಸ್ಟ್ ತುಂಬಾ ಜಾಸ್ತಿ ಇದೆ, ನನ್ನೇನೆ ತುಂಬ ತೀರಾ ಕಡಿಮೆ ಇರೋದು, ಅದು ಬೇರೆ ಭಯ ಇತ್ತು. ಸೊ ಏನಿಲ್ಲ ನೋಡೋಣ ಅಂತ ಅಂದಿದ್ರು ಡಾಕ್ಟರು. ಇವಾಗ ಭಯ ಆಗ್ತಾಯಿದೆ, ಈ ಚೆಕ್ ಮಾಡಿಸ್ಬಿಡ್ಬೇಕಿತ್ತೇನೋ, ಸ್ಕ್ಯಾನ್ ಮಾಡಿಸ್ಬಿಡ್ಬೇಕಿತ್ತೇನೋ ಅಂತ. ನೋಡೋಣ, ಟ್ವೆಂಟಿ ಫೋರ್ತು ಈ ನಾಳೆ ನಾನು ಅಪಾಯಿಂಟ್ಮೆಂಟ್ ತೊಗೋತೀನಿ. ನೆಕ್ಸ್ಟ್ ಮಂಗಳವಾರ ನನಗೆ ಕನ್ಸಲ್ಟೇಷನ್ ಇರುತ್ತೆ. ಆವಾಗ ಡಾಕ್ಟರ್ಗೆ ನಾನೇ ಕೇಳಿಬಿಟ್ಟು ಸ್ಕ್ಯಾನಿಂಗ್ ಬರ್ಸ್ಕೊಳ್ಳೋಣ ಅಂತ ಫುಲ್ ಡಿಸೈಡ್ ಆಗಿಬಿಟ್ಟಿದ್ದೀನಿ. ನೋಡೋಣ ಏನಾಗುತ್ತೋ ಏನೋ ಗೊತ್ತಿಲ್ಲ. ಪ್ರಮೋದವ್ರು ಇನ್ನೂ ವರ್ಕಲ್ಲೇ ಇದ್ದಾರೆ, ವಿಡಿಯೋ ಹಿಡಿಲ್ಲ, ಅವರು ರೆಡಿ ಆಗಿಲ್ಲ ಗೈಸ್, ಅದಕ್ಕೆ ವಿಡಿಯೋ ಮಾಡ್ತಾ ಇಲ್ಲ. ನನ್ನ ಮಗ ಫುಲ್ ನಿದ್ದೆ. ಇಲ್ಲಿ ನೋಡಿ ಹಿಂಗೆ ಬಂದಿದೆ ಪಾಪು. ಪಾಪು ಹಾಯ್.
ಹೋಗಿ ಮಲ್ಕೊಳ್ಳಿ ಬಿಡು.
ಇಲ್ಲಿ ನಾನು ಮಲಗಿದೆ ಗೈಸ್, ರಗ್ ಹಾಕ್ಬಿಟ್ಟು ಹೋಗಿದ್ದೀನಿ. ಇದು ನಾನು ಅಂದ್ಕೊಂಡೆ ನನ್ನ ಮೇಲೆ ಕಾಲು ಎತ್ಕೊಂಡು ಮಲ್ಕೊಂಡಿದ್ದಾನೆ ಪಾಪಚೆ.
ಆ್ಯಂಡ್ ಆಲ್ಮೋಸ್ಟು ಬಂದಿದ್ದಂತಹ ಎಲ್ಲ ಕೊಲಾಬ್ರೇಷನ್ಸ್ನು ಹೋಪೆಲ್ಲ ಮುಗಿಸಿದ್ದೀನಿ ಅಂತ ಇನ್ನೊಂದು ಅಪ್ರೂವಲ್ ಬರಬೇಕು. ಅದನ್ನು ಮುಗಿಸಿ ಅಪ್ಪುದೊಂದು ಪಿಲ್ಲೋ, ಬಾಟಲ್ ಮತ್ತು ಅವನು ಹಾಲು ಕುಡಿಯೋದು ಮಗ್ಗು ಅದು ಬಂದಿದೆ, ಅದೊಂದು ಮಾಡಬೇಕು. ಸೊ ಆದಷ್ಟು ಬೇಗ ಎಲ್ಲ ಮುಗಿಸ್ಕೊಂಡು ಫ್ರೀ ಆಗಿಬಿಡೋಣ. ನೆಕ್ಸ್ಟ್ ಮಂತಿಂದ ನಾನು ಜಾಸ್ತಿ ಏನೂ ತೊಗೊಳೋದು ಬೇಡ, ರಿಸ್ಕ್ ತೊಗೊಳೋದು ಬೇಡ ಅಂತ ಫುಲ್ ಮೈ ಮೆಂಟಲಿ ಡಿಸೈಡ್ ಆಗಿಬಿಟ್ಟಿದ್ದೀನಿ. ಫುಲ್ ರೆಸ್ಟಲ್ಲಿರಬೇಕು ಅಂತ ಪ್ರಮೋದ್ ಅವರು ಹೇಳಿದ್ದಾರೆ. ಇನ್ನು ಜಾಸ್ತಿ ಎಲ್ಲೂ ಓಡಾಡೋದು ಬೇಡ, ಆರಾಮಾಗಿರೋಣ ಅಂತ. ಒಂದೇ ಒಂದು ಏನಂದರೆ, ನಾನು ಮತ್ತೆ ಡೆಲಿವರಿ ಆಗೋಷ್ಟರಲ್ಲಿ ನಾನು ನಮ್ಮ ಮನೆ ಹೆಣ್ಣು ದೇವ್ರ ಮನೆ ದೇವ್ರಿಗೆ ಹೋಗಬೇಕು, ಅದು ಹೂ ಕೊಟ್ಟಿತ್ತಲ್ವ, ಸೊ ಅದಕ್ಕೆ ಹೋಗಬೇಕು ಅಂತ ಅದೊಂದು ಅಂದ್ಕೊಂಡಿದ್ದೆ. ಸೊ ಅದೆಲ್ಲ ಒಳ್ಳೇದಾದ ಮೇಲೆ ನಾನು ಅಲ್ಲಿ ಹೋಗಿ ಪೂಜೆ ಮಾಡಿಸ್ಕೊಂಡು ಬರಬೇಕು ಅಂತ ಅದೊಂದು ಆಸೆ ಇದೆ. ಅಲ್ಲಿಗೆ ಮಾತ್ರ ಕರ್ಕೊಂಡು ಹೋಗ್ತಾರೆ. ಸೊ ಎಸ್ ಗೈಸ್, ನೋಡೋಣ, ಗೋ ವಿತ್ the flow ಅನ್ನೋಂಗೆ ಏನಾಗುತ್ತೆ ನೋಡೋಣ. ಆ್ಯಂಡ್ ಇನ್ನು ಫೋರ್ ಡೇಸ್ ಟು ಗೋ ಇದೆ. ಗೊತ್ತಿಲ್ಲ ಪ್ರಮೋದ್ ಅವ್ರ ಮಾತು ಉಳಿಸ್ಕೋತಾರೋ ಇಲ್ಲೋ ಅಂತ. ರೀ ಉಳಿಸ್ಕತೀಯಾ ಪಕ್ಕನಾ? ಗೈಸ್, ನಾನು ಏನೇ ಹೇಳಲಿ, ಆ ಟೈಮ್ಗೆ ಆ ಆ ಡೇಟ್ಗೆ ನಾನು ಕೊಡಿಸ್ತೀನಿ. ನಮ್ಮ ಡ್ಯಾಡಿನೂ ಅಷ್ಟೇ ಗೈಸ್, ನನಗೆ ಅವಾಗೆಲ್ಲ ಒಂದೇನೇ ಮೊಬೈಲ್ ಕೊಡಿಸ್ಬೇಕು ಅಂದರು, ಒಂದೇನೇ ಏನೇ ಒಂದು ಗೋಲ್ಡ್ ಕೊಡಿಸ್ಬೇಕು, ಏನೇ ಒಂದು ಕೊಡಿಸ್ಬೇಕು ಅಂದ್ರೂ ನಮಗೆ ಒಂದು ಡೇಟ್ ಕೊಡ್ತಾಯಿದ್ರು ನಮ್ಮ ಡ್ಯಾಡಿ. ನಾವು ಏನು ಮಾಡ್ತಾಯಿದ್ವಿ, ನಾನು ನಮ್ಮ ಅಣ್ಣ ಅಂತ ಹೇಳಿದ್ರೆ ಕ್ಯಾಲೆಂಡ್ರಲ್ಲಿ ಮಾರ್ಕ್ ಮಾಡ್ಕೋತಾಯಿದ್ವಿ. ಓ ಇನ್ನು ಒಂಬತ್ತು ದಿನ ಇದೆ, ಓ ಇನ್ನು ಎಂಟು ದಿನ ಇದೆ, ಇನ್ನು ಏಳು ದಿನ ಇದೆ, ಆರು ದಿನ ಇದೆ ಅಂತ. ಸೊ ಇದರಲ್ಲೂ ಹಂಗೆ ನಾನು ಮಾರ್ಕ್ ಮಾಡ್ಕೋತಾ ಇದ್ದೀನಿ. ಪ್ರಮೋದ್ ಅವ್ರಿಗೆ ಫೋರ್ ಡೇಸ್ ಟು ಗೋ ಇದೆ. ಈ ವಿಡಿಯೋ ಹಾಕೋಷ್ಟರಲ್ಲಿ ತ್ರೀ ಡೇಸ್ ಟು ಗೋ ಆಗುತ್ತೆ. ನೋಡೋಣ ಗೈಸ್, ಕೊಡಿಸ್ತಾರಾ ಇಲ್ವಾ ಅಂತ ಗೊತ್ತಿಲ್ಲ. ಕೊಡಿಸ್ತೀರಾ ರೀ? ಇಲ್ಲ ಅಂತ ಹೇಳು, ಹ್ಞೂ ಅಂತ ಹೇಳ್ಬೇಡ.
ಹ್ಞೂ ಇಲ್ಲ.
ನಿನ್ನ ಮಾತು ಉಳಿಸ್ಕೊಳಕ್ಕಾಗಲಿ ಅಂತ ಒಪ್ಕೊಂಡ? ಹಾಂ, ಒಪ್ಕೊಂಡ ಒಪ್ಕೊಂಡ.
ಏಯ್ ಸುಮ್ಮನೆ.
ನಾನೇನಾರು ಹೇಳ್ಬಿಟ್ರೆ ಗೈಸ್, ಹ್ಞೂ ಹೇಳಿದಲ್ಲ, ಹ್ಞೂ ಕೊಡು ಅದಕ್ಕೆ ಈಸ್ಕೊಂಬಿಡ್ತಾರೆ, ತೆಗೆಸ್ಕೊಂಬಿಡ್ತಾರೆ. ನಾನು ಕೇಳಿದ ಮಾತ್ರ ಇನ್ನೂ ಐದು ದಿನ ಮುಂದೆ ಎಕ್ಸ್ಟೆಂಡ್ ಮಾಡ್ತಾರೆ ಗೈಸ್. ಇದು ಮೋಸ ಅಲ್ವಾ ಗೈಸ್? ಮೋಸ.
ಕೊಡ್ಸೆ ಕೊಡಿಸ್ತೀನಿ ತಗೋ.
ಕೊಡ್ಸೇ ಕೊಡಿಸ್ತೀಯಾ, ಬಟ್ ನೀನು ಹೇಳಿದ್ದೇನು ಟ್ವೆಂಟಿಯತ್.
ಹ್ಞೂ wait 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 and watch.
Wait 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 ಆಗಲ್ಲ ಗುರು. ನನ್ನ ಮೊಬೈಲಲ್ಲೆಲ್ಲ ತುಂಬೋಗಿದೆ. ನಾನು ವೆಯ್ಟ್ ಮಾಡಿ ಮಾಡಿ ಫೋಟೋಸ್ಗಳು ಇನ್ನು ಎಷ್ಟು ಸ್ಕ್ರೀನ್ಶಾಟ್ ಹೊಡೆದು ಹೊಡೆದು ಇಡಲಿ ನಾನು. ಏನೋ ಮೆಸೇಜ್ ಬರ್ತಾಯಿದೆ ನೋಡ್ಪಮ್ಮಿ.
ಹ್ಞೂ.
ಸೇಸ್ ಗೈಸ್, ಊಟ ಮಾಡುವಾಗ ಸಿಗ್ತೀನಿ. ಅಪ್ಪು ಎದ್ಮೇಲೆ ಒಂದು ನಾಲ್ಕು ಮಾತಾಡಿಸ್ತೀನಿ ಅವನ ಕೈಲಿ. ಅವನು ತುಂಬ ಡಲ್ಲಾಗಿಬಿಟ್ಟಿದ್ದಾನೆ. ಊರಲ್ಲಿ ಆಟ ಆಡ್ದ, ಇಲ್ಲಿ ಯಾರೂ ಇಲ್ಲ ಅವನಿಗೆ, ಅವರೆಲ್ಲ ನೆನಪಾಗ್ತಾ ಇದ್ದಾರೆ ಅವನಿಗೆ. ಅವರೆಲ್ಲ ಉಳ್ಕೊ ಉಳ್ಕೊ ಅಂದರು. ಇವನು ನಾನು ಇಲ್ಲೇ ಇರ್ತೀನಿ ನೀವು ಹೋಗಿ ಅಂತ ಬೇರೆ ಅಂದ. ನಾವು ಬೇರೆ ಕರ್ಕೊಂಬಂದ್ಬಿಟ್ವಲ್ಲ, ಸ್ವಲ್ಪ ಡಲ್ ಆಗಿದ್ದಾನೆ. ನಮ್ಮ ಮಮ್ಮಿ ಬೆಳಗ್ಗೆನೇ ಕಾಲ್ ಮಾಡಿದರು, ನಾನು ರಿಸೀವ್ ಮಾಡಿದೆ ಒಟ್ಟಿನಲ್ಲಿ ಮಲಗಿದ್ದೆ. ಸೊ ಇವಾಗ ಫೋನ್ ಮಾಡಿಬಿಟ್ಟು ಅಪ್ಪು ಎದ್ದ ಮೇಲೆ ಫೋನ್ ಮಾಡಿಬಿಟ್ಟು ಇನ್ನೊಂದು ಸಲ ಮಾತಾಡ್ಬಿಡ್ತೀನಿ. ಅಪ್ಪು ಇದನ್ನು ತೊಗೊಂಬಂದಿದ್ದ, ಏನಂತಾರೆ ಮಮ್ಮಿನು?
ಬಾಲ್ಸ್.
Bubble bubble.
ಸಣ್ಣ ಇರುತ್ತೆ, ನೀರಿಗೆ ಹಾಕಿದ್ಮೇಲೆ ದಪ್ಪ ಆಗುತ್ತಲ್ಲ ಅದು. ನನಗೆ ನಾನು ಇದನ್ನು ತೊಗೊಂಡ್ಬಿಟ್ಟು ಇದನ್ನು ತೊಗೊಂಡೆ. ಇದೇನು ಮನೆ?
Giraffe.
ಹಾಂ ನೋಡು ಏನದು ಮತ್ತೆ
Elephant.
ಇನ್ನೊಂದು.
Giraffe.
ಹಾಂ ಇಲ್ಲ ಅಡುಗೆ ದಪ್ಪ ಆಗಿದೆ, ಏನೋ ಒಂಥರ ಚಂದ ಮುಟ್ಟಾಗೆ ಅಲ್ಲ ಅವನು. ನಿದ್ದೆ ಚೆನ್ನಾಗೈತಾ? ಹಾಂ, ಬೆಳಿಗ್ಗೆ ಏನಕ್ಕೆ ಸ್ಕೂಲ್ಗೆ ಎಳ್ಕೊಂಡು ಹೋಯ್ತಿದ್ದಲ್ಲ
ಮನೆ.
ಮನ್ಕೋಬೇಕು ಅಂತ ಮಿಸ್ ಮಾಡ್ಕೊತಾ ಇದೀಯಾ ಯಶು ಸೋನುನ? ಹಾಂ, ಅಲ್ಲಿ ನೋಡ್ಕೊಂಡು ಹೇಳು, ಮಿಸ್ ಮಾಡ್ಕೊತಾ ಇದೆಯಾ ಇಲ್ವಾ? ಅಲ್ಲಿರ್ಬೇಕಿತ್ತಾ? ಛೇ ಬಂದ್ಬಿಟ್ವಾ, ಸುಮ್ಮನೆ ಬರ್ತಾರೆ ಪಾಪು ಆದ್ಮೇಲೆ ಬರ್ತಾರೆ ಆಯಿತಾ? ಹ್ಞೂ ತಂಗಿ ಆದರೆ ಏನು ಮಾಡ್ತೀಯಾ? ತಂಗಿ ಪಾಪು ಆದರೆ
ಇಟ್ಕೊತೀನಿ.
ಏನು ಮಾಡ್ತೀಯ ಇಟ್ಕೊಂಡು?
ಮಲಗಿಸ್ತಾನೆ, ಆಟ ಆಡಿಸ್ತಾನೆ,
ತಮ್ಮ ಆಗ್ಬಿಟ್ರೆ
ನೋಡ್ಕೋತಾನೆ ಚೆನ್ನಾಗಿ.
ಇರ್ರಿ ಇರ್ರಿ ಏನಂತ ಜರಗಳು.
ಹೊಡೆದಾಕ್ತೀನಿ.
ತಂಗಿ ಆದರೆ ಏನು?
ಇಟ್ಕೊತೀನಿ.
ನಿನ್ನ ಪ್ರೀತಿ ಅಂದ ಗೈಸ್, ತಂಗಿ ಆದರೆ ಪ್ರೀತಿ ಅಂತೆ, ತಮ್ಮ ಆದರೆ ಹೊಡೆದ ಆಚೆಗೆ ಹಾಕ್ತಾನೆ. ಏನಾ ಇವಾಗ ನಿಂಗೆ ಯಾವ್ದು ಬೇಕು?
ಹೌದಾ? ಇದು ನಿಂಗೆ, ಇದು ನಿಂಗೆ, ಇದು ನಿಂಗೆ.
ತಮ್ಮ ಬೇಕಾ ತಂಗಿ ಬೇಕಾ ಹೇಳು?
ತಂಗಿ.
ತಂಗಿ ಬೇಕಾ? ಯಾವ್ದು ಆಗುತ್ತೆ ನನಗೆ?
ತಂಗಿ.
ನನಗೆ ಯಾವ ಪಾಪ ಆಗುತ್ತೆ?
ತಂಗಿನ.
ತಂಗಿನ. ಬೈದಾಗ ಹೇಳ್ತಾನೆ, ಅದನ್ನು ಕ್ಯಾಪ್ಚ ಇದು ಕ್ಯಾಪ್ಚರ್ ಮಾಡ್ಬೇಕು ನಾವು. ನೀನು ಎಲೆ ತಿಂದ್ಬಿಟ್ಟು ಟ್ವಿಸ್ಟ್ ಆಗ್ತಿಲ್ಲ ನಾಲ್ಗೆ ನಂದು.
ರಸ ಕುಡಿದ್ಬಿಟ್ಟು ಹೋಗೋದು ಬಿಡಬೇಕು.
ರಸನೇ ಹೊಡೆದು ಉಗ್ದಿದ್ದು ಅಷ್ಟ್ರಲ್ಲಿ ಬೆಂಡಾಗೋಯ್ತು, ಕಲರ್ ಬಂದ್ಬಿಡ್ತು.
ಎಸ್ ಗೈಸ್, ಅಪ್ಪುನ ಸ್ವಲ್ಪ ಹೊತ್ತು ಆಟ ಆಡಿಸ್ದೆ. ಆ್ಯಂಡ್ ಊಟನೂ ಆಯಿತು, ಅವನದು ಆಯಿತು. ಅವನು ಇನ್ನೂ ನೆನೆಸ್ಕೊಂಡು ಅಳ್ತಾನೆ ಇದ್ದಾನೆ ಅವನು. ಅವನು ಸ್ವಲ್ಪ ಅವನು ಹೊರಗಡೆ ಬೇಕು, ಒಂದು ಟೂ ಡೇಸ್ ಆಗಬೇಕು. ಅಲ್ಲಿವರೆಗೂ ನೆನೆಸ್ಕೊಂಡು ಒಂಚೂರು ಅಳ್ತಾನೆ ಇರ್ತಾನೆ. ಮಮ್ಮಿ ಹೊಡಿಬೇಡ, ನೋಡ್ಕೊ, ಒಂದೇ ಒಂದು ಇವತ್ತೊಂದು ದಿನ, ನಾಳೆ ಸರಿ ಹೋಯ್ತಾನೆ ಅಂದರು. ನನಗೆ ಇರಿಟೇಷನ್ ಮಾಡಬಾರ್ದು ಗೈಸ್. ಸುಮ್ಮ ಸುಮ್ಮನೆ ಹೇಳೋದು ಮಾಡೋದು ಇವೆಲ್ಲ ಮಾಡಿದ್ರೆ ನನಗೆ ಕೋಪ. ಅದಕ್ಕೆ ನಾನು ಒಂದಷ್ಟೊತ್ತು ಅದ್ರಿಸ್ದ ಮೇಲೆ ಅವನು ಅದರಿಂದ ಸ್ವಲ್ಪ ಹೊರಗಡೆ ಬಂದಿದ್ದಾನೆ. ನೀನೆಲ್ಲ ನಿನ್ನೆ ಮೊನ್ನೆ ತುಂಬ ಎಂಜಾಯ್ ಮಾಡಿದ್ದಾನೆ, ಅವ್ರ ಜೊತೆನೇ ಮಲ್ಕೊಂಡಿದ್ದ. ಸೊ ಅದು ಅವನಿಗೆ ಎಲ್ಲ ನೆನಪಾಗ್ತಾ ಇದೆ ಇವಾಗ, ಅದಕ್ಕೆ ಹಂಗೆ ಆಡ್ತಾ ಇದ್ದಾನೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಇದೇನು ಜಾಸ್ತಿ ವಿಡಿಯೋ ಮಾಡೋಕ್ಕಾಗಲಿಲ್ಲ. ಸೊ ನಾಳೆ ಕ್ಲೀನಿಂಗ್ದೆಲ್ಲ ವಿಡಿಯೋ ಮಾಡಿ ಡೈಲಿ ವ್ಲಾಗ್ ಥರ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನು ಮುಂದೆ ಒಂದು ಸ್ವಲ್ಪ ಕಷ್ಟ ಆಗ್ಬೋದೇನೋ ಗೊತ್ತಿಲ್ಲ ನನಗೆ, ಹಂಗೆ ಅನ್ನಿಸ್ತಾ ಇದೆ. Because ಅಷ್ಟು ವೇರಿಯೇಷನ್ ನನ್ನಲ್ಲೇ ನಾನು ಕಾಣ್ತಾ ಇದ್ದೀನಿ. ಅದಕ್ಕೋಸ್ಕರ ಲವ್ you all, bye.